ನಮಸ್ತೆ ವೀಕ್ಷಕರೇ ರಾಜ್ ಪೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಟಾಟಾ ಇಂಡಿಗೋ ಕಾರು ಎರಡು ಸಾವಿರದ ಎಂಟು ಒಂಬತ್ತು ರಿಸ್ಟ್ರೇಷನ್ ಅನ್ನೋ ಒಂದು ಗಾಡಿ ಸೇಲಿಗೆ ಬಂದೆ ವೀಕ್ಷಕರೇ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇದ್ದಂಥ ಒಂದು ಗಾಡಿ ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರು ತಿಳ್ಕೊಳ್ಳಿ ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರ ಅದಕ್ಕೂ ಮುನ್ನ ನಮ್ ಚಾನಲ್ ಯಾರಾದರೂ ಹೊಸದಾಗ ನೋಡ್ತಿದ್ರೆ ಅಥವಾ ಇನ್ನೂ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದ್ರೆ ನೆಕ್ಸ್ಟ್ ಇದೇ ತರ ಯಾವ್ದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಹೇಳ್ಬೋದು ಹಾಗೆ ವೀಡಿಯೋ ಇಷ್ಟರ ಲೈಕ್ ಕೊಡೋದನ್ನು ಸಹ ಮರಿಬಿಡಿ ಮತ್ತೆ ಯಾರಾದರೂ ಒಂದು ಟಾಟಾ ಇಂಡಿಗೋ ಕಾರ್ ಹುಡುಕ್ತಾ ಇದ್ರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನ ಈ ಗಾಡಿ ಡೀಟೇಲ್ಸ್ ನ ಗಾಡಿಯವರೇ ತಿಳಿಸಿದ್ದಾರೆ ಅವರು ಏನೇನು ಹೇಳಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ಪೂರ್ತಿ ಕೇಳಿಸ್ಕೊಳ್ಳಿ ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ಹಾಕಿರ್ತೀವಿ

ಗಾಡಿ ಚೆನ್ನಾಗಿದೆ ಸರ್ ಓಕೆ ಎಷ್ಟು ಓಡಿದೆ ಗಾಡಿ ಗಾಡಿ ಒಂದು ಲಕ್ಷ ತೊಂಬತ್ತು ಸಾವಿರ ಎಂಬತ್ತು ಸಾವಿರ ಓಡಿದ್ರಿ ಅದು ಹಾಂ ಒಂದು ಮುಕ್ಕ ಲಕ್ಷ ಮುಗಿದಿದೆ ಹಾಂ ರೀ ಒಂದು ಮುಕ್ಕಾಗಿರ್ಬೋದು ಓಕೆ ಟೈರ್ ಎಲ್ಲ ಹಂಗಿದಾವೆ ಗಾಡೀಲಿ ಟೈರು ಮುಂದಿನ ಹೊಸ ಹೋದವ್ ರೀ ಹಿಂದಿನ ಒಂದು ಫಿಫ್ಟಿ ಪರ್ಸೆಂಟ್ ಅದಾವ ಸ್ಟೆಪ್ನಿ ಐತ ಸ್ಟೆಪ್ನಿ ಐತ್ರಿ ಓಕೆ ಸ್ಟೆಪ್ನಿ ಐತಿ ಗಾಡಿ ಟೈರ್ ಗೇರ್ ಮುಂದಿನ ಎರಡು ಇನ್ನು ಹಾಕ್ಸಿ ಒಂದು ತಿಂಗಳಾಗಿದೆ ಅಷ್ಟು ಹ್ಞೂ ಹ್ಞೂ ಟೈರ್ ಎರಡು ಓಕೆ ಗಾಡಿ ಕಂಡೀಷನ್ ಐತ್ರಿ ಓಕೆ ಎಫ್ಸಿ ಇನ್ಶೂರೆನ್ಸ್ ಎಲ್ಲಾ ಮಟ್ಟ ಇದಾವ ಎಫ್ಸಿ ಮೊನ್ನೆ ಒಂದ ಇನ್ನು ಐದು ವರ್ಷ ಎಫ್ಸಿ ಒಳ್ಳೆ ರೆನೂವಲ್ ಹಂಗ ಆಗೇತ್ರಿ ರೆನೂವಲ್ ಎಫ್ಸಿ ಆಗೇತಿ ಇನ್ಶೂರೆನ್ಸ್ ಇದೆ ಸಿ ಸಿ ತ ಕೋರ್ಸ್ ಕೊಡ್ತೇವ್ರಿ ಅದ ಸಿಸಿ ಕಂಡೀಷನ್ ಕೊಡ್ತೀರಾ ಹ್ಮ್ ಸಿಸಿ ಕಂಡೀಷನ್ ಕೊಡ್ತೇವ್ರಿ ನಾಲ್ಕು ನಾಲ್ಕುವರಿ ನಾಲ್ಕ್ ವರ್ಷ ಎಫ್ಸಿ ಐತ್ರಿ ಮೊನ್ನೆ ಫ್ರೆಶ್ ಆಗೇತ್ರಿ ಹ್ಮ್ ಒಂದು ವರ್ಷ ಆತೀಗಾಗಿ ಇನ್ನೂ ನಾಲ್ಕು ವರ್ಷ ಅಂತ ಕಂಟಿನ್ಯೂ ಇದೆ ಓಕೆ ಇಂಜಿನ್ ಕಂಡೀಷನ್ ಆಗಿದೆ ಇಂಜಿನ್ ಎಲ್ಲ ಕಂಡೀಷನ್ ಆಗಿದೆ ಟಿ ಡಿ ಐ ಒಂದು ಇಪ್ಪತ್ತರ ಮೇಲೆ ಮೈಲೇಜ್ ಕೊಡುದ್ರಿ ಹ್ಞೂ ಇಪ್ಪತ್ತರ ಮೇಲೆ ಐತೆ ಓಕೆ ಬಾಡಿ ಏನೋ ಟಿಂಕರಿಂಗ್ ಕೆಲಸ ಟಿಂಕರಿಂಗ್ ಏನಿಲ್ಲ ರೀ ಸ್ವಲ್ಪ ಅಲ್ಲೇ ಮೈನರ್ ಸ್ವಲ್ಪ ಐತ್ರಿ ಅಷ್ಟೇ ಮೈನರ್ ಅಷ್ಟೇ ಓಕೆ ಏನಿಲ್ಲ ಬಾಡಿ ಗೀಡಿ ಸೀಟ್ ಗೀಟ್ ಎಲ್ಲ ಕವರ್ ಇಲ್ಲ ಎಲ್ಲ ಚೆನ್ನಾಗೈತೆ ಗಾಡಿ ಹ್ಮ್ ಏನು ಖರ್ಚಿಲ್ಲ ಸದ್ಯಕ್ಕೆ ಸದ್ಯ ಏನೂ ಖರ್ಚಿಲ್ಲ ನೋಡ್ರಿ ಒ ಹ್ಮ್ ಗಾಡಿ ಚೆನ್ನಾಗಿದೆ ಓಕೆ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ ಇಲ್ಲ ಇಲ್ಲ ರೀ ನಮ್ಮ ಬ್ರದರ್ ಕಡೆನೇ ಅದಾವ ರೀ ಅವು ಒಟ್ಟು ನಿಮ್ಮ ಕಡೆನೇ ಇದಾವಲ್ಲ ಹಾಂ ಅದೇ ಇದಾವೆ ರೀ ಒರಿಜಿನಲ್ ಅದಾವೆ ರೀ ಹ್ಞೂ ನಾ ಅವ ಅಲ್ಲಿ ಇದರಲ್ಲಿ ಲಕ್ಷ್ಮೀ ಸುರದಾಗ ಇರ್ತೈತೆ ಅವರು ಕಲ್ಗಟ್ಟಿ ಅವರು ಮೆಕ್ಯಾನಿಕ್ ಇರೋದು ಹ್ಞೂ ಬೈಕ್ ಮೆಕ್ಯಾನಿಕ್ ಅವರು ಹ್ಞೂ ನಮ್ಮ ತಮ್ಮ ಅಲ್ಲೇ ಇದಾರೆ ಅವರು ಲಕ್ಷ್ಮೀ ಸುರದಲ್ಲಿ ಅಲ್ಲೇ ಗಾಡಿ ಬಿಟ್ಟಿರ್ತಾರೆ ಅಂದರೆ ಗಾಡಿ ಅಲ್ಲೇ ಇರೋದು ಲಕ್ಷ್ಮೇಶ್ವರ ಹೌದು ಹೌದು ರೀ ಗದಗ ಜಿಲ್ಲಾ ಹಾಂ ಗದಗ ಜಿಲ್ಲಾ ಲಕ್ಷ್ಮೇಶ್ವರ ರೀ ಓಕೆ ಏನು ಹೇಳ್ತಾರೆ ಗಾಡಿ ರೇಟು ಅವರು ಒಂದು ಹತ್ತು ಹೇಳ್ತಾರೀ ಹ್ಮ್ ಒಂದ್ ಐದ್ ಸಾವಿರ ಹತ್ತು ಸಾವಿರ ಹೆಚ್ಚ ಕಮ್ಮಿ ಬಂದ್ರೆ ಬಿಡ್ತಾರೀ ಫೈನ್ ಲೆಕ್ಕ ಇದಾರ ಹ್ಮ್ ಒಂದ್ ಒಂದ್ರ ಮಠ ಬಂದ್ರೆ ಬಿಡ್ತವೆ ಅಂತ ಅಂತ ಹ್ಮ್ ಏನು ಮಾತಿ ಕೂತ್ ಅಂದ್ರೆ ಹೆಚ್ಚು ಕಮ್ಮಿ ಬಿಡಬಹುದು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನಮ್ದು ಹಾಕ್ರಿ ಅವ್ರ ನಂಬರ್ ಕೊಡಂದ್ರೆ ಅವ್ರ ನಂಬರ್ ಕೊಡ್ತೇನೆ ಇಲ್ಲ ಸರ್ ನಮಗೆ ಈಗ ಕಸ್ಟಮರ್ಟ್ ಡೈರೆಕ್ಟ್ ಆಗಿ ಅವ್ರ ಹತ್ರ ಹಾ ಅವ್ರಿಗೆ ಮಾತಾಡ್ರಿ ಬೇಕಾದ್ರೆ ಅವ್ರ ನಂಬರ್ ಕೊಡ್ತೇನೆ ಸರಿ ನಂಬರ್ ಕಳಿಸಿ ರೀ ನಾನು ಅದೇ ನಂಬರ್ ಹಾಕ್ತೇನೆ ಬೇಕಾದ್ರೆ ಹೌದ್ರಿ ಹಾನ್ರಿ ರೀ ಅವ್ರಿಗೆ ಅವ್ರು ಕಳ್ಸ ನೋಡಿರಿ ಅವ್ರ ನಂಬರ್ ಆಯ್ತು ಕುಮಾರ್ ತೇಗೂರ್ ಮಠ ಅಂತ ಹೇಳ್ರಿ ಅವ್ರು ಸರಿ ಸರ್ ಹ್ಞೂ ರೀ ಕೇಳಿಸ್ಕೊಂಡಲ್ಲ ವೀಕ್ಷಕರೇ ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕೆಂದರೆ ಈ ವಿಡಿಯೋ ಕೆಳಗಡೆ ನೋಡಿ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ತೀವಿ ಸಂಪರ್ಕಿಸಿ ಅಂತೇಳಿ ವಿಡಿಯೋ ಕೆಳಗಡೆ ಇರುತ್ತೆ ನೋಡಿ ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ನೀವೇನಾದರೂ ನಿಮಗೆ ಈ ಗಾಡಿ ಇಷ್ಟ ಆಯಿತು ಅಂದರೆ ಕುಂತಾಗ ಅವ್ರು ಹೇಳೋ ರೇಟು ಇನ್ನೂ ಕಡಿಮೆ ಆಗ್ಬೋದು ವೀಕ್ಷಕರೇ ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ ಇನ್ನು ಇದೇ ತರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ಆಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕ್ರೆ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ ಈ ನಂಬರ್ಗೆ ಯಾರು ಕಾಲ್ ಮಾಡಿಬಿಡಿ ನಾವು ರಿಸೀವ್ ಮಾಡೋದಿಲ್ಲ ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಅಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಕಾಲ್ ಮಾಡಿ ಕೇಳೋ ಅವಶ್ಯಕತೆ ಏನಿರೋದಿಲ್ಲ ಫೋಟೋಸೆಲ್ಲ ಕಳಿಸಿ ಆದಮೇಲೆ ಸ್ವಲ್ಪ ಸಮಯ ಅಂತ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರಿ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವೀಡಿಯೋ ಮುಗಿಸ್ತಾನೆ ಥ್ಯಾಂಕ್ ಯು